ಮನೆಯಲ್ಲಿ ಮಕ್ಕಳಿಗೆ ದೃಷ್ಟಿಯಾಗಿದೆಯಾ? ಹಾಗಿದ್ರೆ ದೃಷ್ಟಿ ತೆಗೆಯುವಾಗ ಈ ಕ್ರಮಗಳನ್ನು ಅನುಸರಿಸಿ. ಮನೆಯಲ್ಲಿ ಮಕ್ಕಳು ಒಂದೇ ಸಮ ಅಳ್ತಾ ಇದ್ದರೆ ಒಬ್ಬೊಬ್ಬರು ಒಂದೊಂದು ಕಾರಣ ಹೇಳ್ತಾರೆ. ಒಬ್ಬರು ಹೊಟ್ಟೆ ನೋವು ಇರಬಹುದು ಅಂತಂದರೆ, ಇನ್ನೊಬ್ಬರು ಸೆಕೆ ಅಥವಾ ಚಳಿಗಾಗಿ ಮಗು ಅಳುತ್ತಿದೆ ಎನ್ನುತ್ತಾರೆ. ಇನ್ನೂ ಕೆಲವರು ಮಗುವಿಗೆ ಹಸಿವಾಗಿರಬೇಕು, ಅದಕ್ಕೆ ಅಳ್ತಾ ಇದೆ ಅಂತ ಹೇಳ್ತಾರೆ. ಆದರೆ ಮನೆಯಲ್ಲಿ ಹಿರಿಯರಿದ್ದರೆ ಮಗುವಿಗೆ ದೃಷ್ಟಿಯಾಗಿದೆ, ಅದಕ್ಕೆ ಹೀಗೆ ರಚ್ಚೆ ಹಿಡಿದು ಅಳ್ತಾ ಇದೆ, ಮೊದಲು ದೃಷ್ಟಿ ತೆಗೀರಿ ಅಂತ ಹೇಳ್ತಾರೆ. ಇದನ್ನು ನೀವು ಗಮನಿಸಿರ್ಬೋದು. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಪ್ರತಿದಿನ ದೃಷ್ಟಿ ತೆಗೆಯುವುದನ್ನು ನೀವು ನೋಡಿರ್ತೀರಿ. ನಕಾರಾತ್ಮಕ ದೃಷ್ಟಿ ಮಕ್ಕಳನ್ನು ಆವರಿಸದಂತೆ ಮಾಡಲು ದೃಷ್ಟಿ ತೆಗೆಯುವ ಪದ್ಧತಿ ಬಹುತೇಕ ಕಡೆ ಇದೆ. ಈ ದೃಷ್ಟಿ ತೆಗೆಯಲು ನಿರ್ದಿಷ್ಟ ದಿಕ್ಕು ಹಾಗೂ ಕ್ರಮವನ್ನು ಅನುಸರಿಸಬೇಕು ಎನ್ನುತ್ತದೆ ಶಾಸ್ತ್ರ. ಕೆಲವರು ಮಕ್ಕಳಿಗೆ ಪ್ರತಿದಿನ ದೃಷ್ಟಿಯನ್ನು ತೆಗಿತಾರೆ. ಇನ್ನು ಕೆಲವರು ವಾರಕ್ಕೊಮ್ಮೆ ಅಥವಾ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾಗ ದೃಷ್ಟಿಯನ್ನು ತೆಗೆಯುವ ಕ್ರಮವನ್ನು ರೂಢಿಸಿಕೊಂಡಿರ್ತಾರೆ. ಆದರೆ ದೃಷ್ಟಿ ತೆಗೆಯಲು ಕೆಲವು ಕ್ರಮಗಳಿವೆ, ಅದನ್ನು ತಪ್ಪದೆ ಅನುಸರಿಸಬೇಕು. ದೃಷ್ಟಿ ತೆಗೆಯುವಾಗ ಈ ಕೆಲವೊಂದು ಕ್ರಮಗಳನ್ನು ಅನುಸರಿಸುವುದರಿಂದ ಒಳ್ಳೆಯ ಫಲ ಸಿಗ್ತದೆ. ಮಕ್ಕಳು ಊಟ ಮಾಡಿದ ನಂತರ ಅವರಿಗೆ ದೃಷ್ಟಿಯನ್ನು ತೆಗೆಯಬಾರದು. ಇದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ಮಕ್ಕಳಿಗೆ ದೃಷ್ಟಿ ತೆಗೆಯುವ ಸಂದರ್ಭ ಬೇರೆ ಮಕ್ಕಳು ನಿಮ್ಮ ಮಗುವಿನೊಂದಿಗೆ ಇರಬಾರದು. ಯಾವುದೇ ಸಂದರ್ಭದಲ್ಲೂ ಕೂಡ ಮಕ್ಕಳು ಮಲಗಿರುವಾಗ ದೃಷ್ಟಿಯನ್ನು ತೆಗೆಯಲೇಬಾರದು. ಕರ್ಪೂರ ಹಚ್ಚಿ ದೃಷ್ಟಿ ತೆಗೆಯುವುದು ಇನ್ನೂ ಉತ್ತಮ. ಹಾಗಿದ್ರೆ ಮಕ್ಕಳಿಗೆ ದೃಷ್ಟಿಯನ್ನು ತೆಗೆಯುವುದು ಹೇಗೆ ಎಂಬುದನ್ನೀಗ ತಿಳಿಯೋಣ. ಕಣ್ಣು ದೃಷ್ಟಿಯನ್ನು ಹೋಗಲಾಡಿಸಲು ಕೆನ್ನೆಯ ಮೇಲೆ 1 ರೂಪಾಯಿಯ ಗಾತ್ರದ ನಾಣ್ಯವನ್ನು ಅಂಟಿಸಬೇಕು. ಮಕ್ಕಳು ಅನ್ನ ತಿನ್ನದೆ ಅಳುತ್ತಾ ಇದ್ದರೆ ಕಲ್ಲುಪ್ಪನ್ನು ತೆಗೆದುಕೊಂಡು ಮಗುವಿನ ಅಡಿಯಿಂದ ಮುಡಿಯವರೆಗೆ ಸವರಿ ಆ ಉಪ್ಪನ್ನು 4 ರಸ್ತೆ ಸೇರುವ ಜಾಗದಲ್ಲಿ ಬಿಸಾಡಿ ಬರಬೇಕು. ಹೀಗೆ ಮಾಡೋದ್ರಿಂದ ದೃಷ್ಟಿದೋಷ ನಿವಾರಣೆಯಾಗ್ತದೆ ಎಂಬುದು ಹಿರಿಯರ ನಂಬಿಕೆ. ಇನ್ನು 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಅನ್ನವನ್ನು ಕುದಿಸಿ ಅರಶಿನ ಮತ್ತು ಕುಂಕುಮವನ್ನು ಬೆರೆಸಬೇಕು. ವಿಶೇಷವಾಗಿ ಕರ್ಪೂರದೊಂದಿಗೆ ದೃಷ್ಟಿಯನ್ನು ತೆಗೆಯಬೇಕು. ಮಕ್ಕಳು ಆಗಾಗ ಕೆಳಗೆ ಬಿದ್ದರೆ ಕರ್ಪೂರವನ್ನು ತಟ್ಟೆಯಲ್ಲಿ ತೆಗೆದುಕೊಂಡು 3 ಬಾರಿ ತಿರುಗಿಸಿ ಪಕ್ಕಕ್ಕೆ ಇರಿಸಿ. ಕರ್ಪೂರ ಕರಗಿದಂತೆ ದೃಷ್ಟಿಯೂ ಕರಗ್ತದೆ ಎಂಬ ನಂಬಿಕೆ ಇದೆ. ಅದೇ ರೀತಿ ಕತ್ತಲಾದ ನಂತರ ಅಥವಾ ಮಧ್ಯಾಹ್ನದ ನಂತರ ಶಿಶುಗಳನ್ನು ಹೊರಗೆ ಕರೆದುಕೊಂಡು ಹೋಗಬಾರ್ದು. ಇದರಿಂದ ದೃಷ್ಟಿ ತಗಲುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಇನ್ನು ನಿಮ್ಮ ಅಂಗೈಯಲ್ಲಿ 1 ಚಮಚ ಕಲ್ಲುಪ್ಪನ್ನು ತೆಗೆದುಕೊಂಡು ಅದನ್ನು ಮಗುವಿನ ಸುತ್ತಲೂ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ 3 ಬಾರಿ ತಿರುಗಿಸಿ. ತಾಯಿ ದೃಷ್ಟಿ, ತಂದೆ ದೃಷ್ಟಿ, ಅಜ್ಜಿ ದೃಷ್ಟಿ, ಅಜ್ಜನ ದೃಷ್ಟಿ, ಅಕ್ಕಪಕ್ಕದವರ ದೃಷ್ಟಿ, ಎಲ್ಲರ ದೃಷ್ಟಿ ತೊಲಗಲಿ ಎಂದು ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ಕೈಯಲ್ಲಿರುವ ಉಪ್ಪನ್ನು ತಟ್ಟೆಯಲ್ಲಿ ಹಾಕಿ ಮೇಲಿನಂತೆ ಇನ್ನೆರಡು ಬಾರಿ ಮಾಡಿ ಮಗುವಿನ ಕಣ್ಣುಗಳನ್ನು ನೀರಿನಿಂದ ಒರೆಸಿ ಉಪ್ಪನ್ನು ಯಾರೂ ಕಾಲಿಡದ ಜಾಗದಲ್ಲಿ ಎಸೆಯಬೇಕು. ಇನ್ನು ಕಣ್ಣು ದೃಷ್ಟಿಯಾಗುವುದನ್ನು ತಪ್ಪಿಸಲು ಏನು ಮಾಡಬೇಕು ಎಂಬುದನ್ನು ತಿಳಿಯೋಣ.
ಮನೆ ಹಾಗೂ ಸಂಪೂರ್ಣ ಮನೆ ಮಂದಿಗೆ ದೃಷ್ಟಿಯಾಗುವುದನ್ನು ತಪ್ಪಿಸಲು ಕುಂಬಳಕಾಯಿ ಒಡೆಯುವ ಕ್ರಮ ಇದೆ. ಕೆಲವರು ದೃಷ್ಟಿಯಾಗುವುದನ್ನು ತಪ್ಪಿಸಲು ಊಟ ಮಾಡುವಾಗ ಕಾಗೆಗೆ ಸ್ವಲ್ಪ ಊಟವನ್ನು ತೆಗೆದಿಡ್ತಾರೆ. ಇನ್ನು ಕೆಲವರು ದೃಷ್ಟಿ ನಿವಾರಣೆಗೆ ತಿನ್ನುವ ಅನ್ನದಲ್ಲಿ ಒಂದು ಹಿಡಿಯನ್ನು ಹಿರಿಯರಿಗೆ ಮೀಸಲಿಡುವ ಪದ್ಧತಿಯನ್ನು ರೂಢಿಸಿಕೊಂಡಿರ್ತಾರೆ. ಹಣೆಯ ಮೇಲೆ ಬೊಟ್ಟು ಇಡುವುದು, ಕಪ್ಪು ದಾರವನ್ನು ಕಟ್ಟುವುದು, ಕುತ್ತಿಗೆಗೆ ಆಂಜನೇಯ ಸ್ವಾಮಿ ಅಥವಾ ಇತರ ದೇವತೆಗಳ ತಾಯತವನ್ನು ಧರಿಸುವುದು, ಹೊಸ ವಸ್ತ್ರವನ್ನು ಧರಿಸುವ ಮೊದಲು ಅದರಿಂದ ದಾರವನ್ನು ಸಂಗ್ರಹಿಸಿ ಬೆಂಕಿಯಲ್ಲಿ ಎಸೆಯುವುದು ಅಥವಾ ವಸ್ತ್ರದ ಮೂಲೆಯಲ್ಲಿ ಚುಕ್ಕೆ ಹಾಕುವುದು ಕೂಡ ದೃಷ್ಟಿಯನ್ನು ತೆಗೆದುಹಾಕ್ತದೆ. ಇನ್ನು ಕೋಳಿ ಮೊಟ್ಟೆಯನ್ನು 7 ಬಾರಿ ಮಗುವಿನ ಸುತ್ತ ನಿವಾಳಿಸಿ 4 ಬೀದಿಗಳ ಸಂದಿಯಲ್ಲಿ ಇಟ್ಟು ಅದರ ಮೇಲೆ ನೀರು ಹಾಕುವುದು, ಮಂತ್ರ ಬರೆದಿರುವ ತಾಯಿತ ತಂದು ಮಗುವಿನ ಕುತ್ತಿಗೆ ಅಥವಾ ಕೈಗೆ ಕಟ್ಟುವುದರಿಂದ ಕೂಡ ದೃಷ್ಟಿಯಾಗದಂತೆ ತಡೆಯಬಹುದು. ಇನ್ನು ಆಂಜನೇಯ ಈಶ್ವರನ ಆರಾಧನೆ ಅಥವಾ ವೀರಭದ್ರ, ಕಾಲಭೈರವ, ಕಾಳಿಮಾತೆ, ಗೌರಿದೇವಿ ಮುಂತಾದ ದೇವತೆಗಳನ್ನು ಪೂಜಿಸುವುದು, ಮುಸ್ಸಂಜೆಯಲ್ಲಿ ದೀಪಗಳನ್ನು ಹಚ್ಚುವುದು, ಅಗರಬತ್ತಿ ಹಚ್ಚುವುದು ಮತ್ತು ಸಾಂಬ್ರಾಣಿ ಧೂಪಗಳನ್ನು ಹಚ್ಚುವುದು ಕೂಡ ದೃಷ್ಟಿ ಹೋಗಲಾಡಿಸಲು ಇರುವ ಇತರ ಕ್ರಮಗಳು. ಹೀಗೆ ಈ ಮೇಲಿನ ದೃಷ್ಟಿ ತೆಗೆಯುವ ಕ್ರಮಗಳನ್ನು ಅನುಸರಿಸಿಕೊಂಡು ಕೆಟ್ಟ ದೃಷ್ಟಿಯಿಂದ ಮುಕ್ತಿಯನ್ನು ಪಡೆದುಕೊಳ್ಬೋದು.